Welcome to my channel. Bhagyalakshmi ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಕಲ್ಯಾಣ ಮಂಟಪದಲ್ಲಿ ಎಲ್ಲ ಕೂತ್ಕೊಂಡು ಖುಷಿಯಿಂದ ಮಾತಾಡ್ತಿರ್ತಾರೆ. ಇಲ್ಲಿ ಧರ್ಮ ಅವ್ರು ಹೇಳ್ತಾರೆ, ಮಗಳೇ ಎಲ್ಲ ಕೆಲ್ಸ ಆಯ್ತಲ್ವಾ ಅಂತ ಧರ್ಮ ಕೇಳ್ತಾರೆ. ಹ್ಞೂ ಮಾವ, ಎಲ್ಲ ಕೆಲ್ಸಗಳು ಮುಗ್ದಿದೆ, ನಾಳೆ ಗೌರಿ ಪೂಜೆಗೆ ಒಂದಿಷ್ಟು ತಯಾರಿ ಮಾಡ್ಕೊಂಡ್ರೆ ಎಲ್ಲ ಮುಗಿಯುತ್ತೆ ಅಂತ ಭಾಗ್ಯ ಹೇಳ್ತಾರೆ. ಸರಿ ಕಣಮ್ಮ ಆಯ್ತು ಅಂತ ಧರ್ಮ ಹೇಳ್ತಾರೆ. ಭಾಗ್ಯ ಏನಾದ್ರೂ ಸಹಾಯ ಬೇಕಿದ್ರೆ ಕೇಳು, ನಾನು ಬಂದ್ ಮಾಡ್ಕೊಡ್ತೀನಿ ಅಂತ ಸುನಂದ ಹೇಳ್ತಾರೆ. ಸರಿ ಆಯ್ತು ಅಂತ ಭಾಗ್ಯ ಹೇಳ್ತಿರ್ತಾರೆ. ಅದೇ ಸಮಯಕ್ಕೆ ಅಲ್ಲಿ ವೈಷ್ಣವ್ ಬರ್ತಾರೆ. ವೈಷ್ಣವ್ ನೋಡಿ ಮನೆಯವ್ರಿಗೆಲ್ಲ ತುಂಬಾ ಖುಷಿ ಆಗ್ತಿರುತ್ತೆ. ಹೇಗಿದ್ಯೋ ವೈಷ್ಣವ್ ಅಂತ ಭಾಗ್ಯ ಕೇಳ್ತಿದ್ರೆ ನಾನ್ ಚೆನ್ನಾಗಿದ್ದೀನಿ ಅಂತ ವೈಷ್ಣವ್ ಹೇಳ್ತಾರೆ. ಹಾಗೆ ಇಲ್ಲಿ ಗುಂಡಣ್ಣ ಹಾಗೂ ತನ್ವಿ ಚಿಕ್ಕಪ್ಪ ಚಿಕ್ಕಪ್ಪ ಅಂತ ಹೇಳಿ ಖುಷಿಯಿಂದ ವೈಷ್ಣವ್ನ ಮಾತಾಡಿಸ್ತಿರ್ತಾರೆ. ಇಲ್ಲಿ ಭಾಗ್ಯ ಮಾತ್ರ ಆ ಕಡೆ ಈ ಕಡೆ ಹುಡುಕ್ತಾ ಇರ್ತಾರೆ. ಅದನ್ನ ವೈಷ್ಣವ್ ನೋಡ್ತಾರೆ. ವೈಷ್ಣವ್, ಭಾಗ್ಯ ಯಾರನ್ನ ಹುಡುಕ್ತಿದ್ದಾಳೆ ಅಂತ ಗೊತ್ತಾಗ್ಲಿಲ್ವಾ ನಿಂಗೆ? ಅವಳು ಅವಳ ಮುದ್ದಿನ ತಂಗಿ ಲಕ್ಷ್ಮಿನ ಹುಡುಕ್ತಾ ಇದ್ದಾಳೆ ಅಂತ ಧರ್ಮ ಅವ್ರು ಕೇಳ್ತಾರೆ. ಓ ಮಹಾಲಕ್ಷ್ಮಿನ ಅಂತ ವೈಷ್ಣವ್ ಹೇಳ್ತಾರೆ. ಎಲ್ಲೋ ಲಕ್ಷ್ಮಿ ಅಂತ ಹೇಳಿ ಇಲ್ಲಿ ಕುಸುಮ ಕೇಳ್ತಾರೆ. ಏನ್ ದೊಡ್ಡಮ್ಮ ನೀವು, ನಾನ್ ಬಂದಿರೋದು ಯಾರಿಗೂ ಮುಖ್ಯನೇ ಅಲ್ಲ ಅಂತ ನಂಗ್ ಅನ್ಸ್ತಾ ಇದೆ. ಎಲ್ರು ನನ್ ಬಗ್ಗೆ ಕೇಳ್ತಾನೆ ಇಲ್ಲ, ಎಲ್ರು ನೋಡಿದ್ರೆ ಮಹಾಲಕ್ಷ್ಮಿ ಬಗ್ಗೆನೇ ಕೇಳ್ತಾ ಇದ್ದೀರಾ, ಯಾಕೋ ಮಗನಿಗಿಂತ ಸೊಸೆ ಮೇಲೆ ಪ್ರೀತಿ ಜಾಸ್ತಿ ಆಗಿದೆ ದೊಡ್ಡಮ್ಮ ಮತ್ತೆ ದೊಡ್ಡಪ್ಪಂಗೆ ಅಂತ ವೈಷ್ಣವ್ ಹೇಳ್ತಾರೆ. ಹೌದಾ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಮುಂದೆ ಬಂದು ವೈಷ್ಣವ್ ಕಿವಿನ ಇಟ್ಕೊಂಡು ಜೋರಾಗಿ ಪಿಂಚ್ ಮಾಡ್ತಿರ್ತಾರೆ. ಆಗ ವೈಷ್ಣವರಂತೂ ದೊಡ್ಡಮ್ಮ ಬಿಡಿ ಬಿಡಿ ಅಂತ ಹೇಳ್ತಾ ಇರ್ತಾರೆ. ಏನಂತ ಹೇಳ್ದೆ ಇನ್ನೊಂದ್ಸಲ ಹೇಳು ಅಂತ ಇಲ್ಲಿ ಕುಸುಮ ಹೇಳ್ತಿದ್ರೆ ದೊಡಮ್ಮ ದೊಡಮ್ಮ ಅಂತ ಹೇಳಿ ಇಲ್ಲಿ ವೈಷ್ಣವ್ ಬಿಡಿಸ್ಕೋತಾರೆ. ಈಗ ಹೇಳು ಲಕ್ಷ್ಮಿಯಲ್ಲಿ ಅಂತ ಕುಸುಮ ಕೇಳ್ತಾರೆ. ಎಲ್ಲಾನು ಇವಾಗ್ಲೇ ಹೇಳಿದ್ರೆ ಹೇಗೆ, ಟೈಮ್ ಬಂದಾಗ ಎಲ್ಲಾನು ನಾನೇ ಹೇಳ್ತೀನಿ, ಅದಕ್ಕಿಂತ ಮುಂಚೆ ಅದಕ್ಕೆ ನಿಮ್ಮ ಹತ್ರ ಒಂದ್ ವಿಷಯ ಕೇಳ್ಬೇಕಾಗಿತ್ತು ಅಂತ ವೈಷ್ಣವ್ ಭಾಗ್ಯನ ಕೇಳ್ತಾರೆ. ಏನೋ ಅದು ಅಂತ ಭಾಗ್ಯ ಹೇಳ್ತಾರೆ. ಅದಕ್ಕೆ ಎಲ್ಲ ಓಕೆ ಅಲ್ವಾ, ನನ್ನಿಂದ ಏನಾದ್ರೂ ಹೆಲ್ಪ್ ಆಗ್ಬೇಕಾ? ಮದ್ವೆ ಅಂತ ಹೇಳಿದ್ಮೇಲೆ ತುಂಬಾ ಖರ್ಚುಗಳಿರುತ್ತೆ, ಅದಕ್ಕೆ ಫೈನಾನ್ಷಿಯಲಿ ಏನಾದ್ರೂ ಅಂತ ವೈಷ್ಣವ್ ಕೇಳ್ತಾರೆ. ಏನು ಬೇಡ ವೈಷ್ಣವ್, ನೀನ್ ಬಂದ್ಯಲ್ಲ ಅಷ್ಟೇ ಸಾಕು ಅಂತ ಭಾಗ್ಯ ಹೇಳ್ತಾರೆ. ಏನಾದ್ರೂ ನಿಮ್ ಸ್ವಾಭಿಮಾನ ಮಾತ್ರ ಬಿಡಲ್ಲ ಅಲ್ವಾ ನೀವು? ಎಷ್ಟೇ ಕಷ್ಟ ಆದ್ರೂ ಎಲ್ಲದಕ್ಕೂ ಏನಾದ್ರೂ ನೀವೇ ಒಂದ್ ಸೊಲ್ಯೂಷನ್ ಹುಡ್ಕೆ ಹುಡುಕ್ತೀರಾ, ನಾವೆಲ್ಲ ಇದೀವಿ ಅಂತ ನಿಮ್ಗೆ ನೆನಪೇ ಇರಲ್ಲ ಅಂತ ವೈಷ್ಣವ್ ಹೇಳ್ತಾರೆ. ಅಯ್ಯೋ ಹಾಗೆಲ್ಲ ಏನು ಇಲ್ಲ ವೈಷ್ಣವ್, ಎಲ್ರಿಗೂ ಅವ್ರವ್ರದೇ ಆದ ತೊಂದರೆಗಳು ಇದ್ದೇ ಇರುತ್ತೆ ಅಲ್ವಾ, ನೀವೆಲ್ಲ ಅದನ್ನ ಹೇಗೆ ಸಾಲ್ವ್ ಮಾಡ್ಕೋತಿರೋ ನಾನು ಅದನ್ನ ಹಾಗೆ ಸಾಲ್ವ್ ಮಾಡ್ಕೋತೀನಿ. ಅದ್ರಲ್ಲಿ ಏನಿದೆ ದೊಡ್ಡ ವಿಷಯ, ಇಂಥ ಸುಂದರವಾದ ಕುಟುಂಬ, ಇಂಥ ಒಳ್ಳೆ ಅತ್ತೆ ಮಾವ, ಅಪ್ಪ ಅಮ್ಮ, ಪೂಜಾ, ಲಡ್ಡು, ನನ್ ಮುದ್ದಾದ ಎರಡ್ ಮಕ್ಳು, ಸುಂದ್ರಕ, ನೀವು ಎಲ್ಲ ಇರ್ಬೇಕಾದ್ರೆ ನಂಗೆ ಏನ್ ಬೇಕು ವೈಷ್ಣವ್ ಅಂತ ಭಾಗ್ಯ ಹೇಳ್ತಿದ್ರೆ ಭಾಗ್ಯನೇ ಮನೆಯವರೆಲ್ಲ ನೋಡ್ತಿರ್ತಾರೆ. ಏನಾಯ್ತು, ಯಾಕೆ ಎಲ್ರು ಹಿಂಗ್ ನಾನು ನೋಡ್ತಿದ್ದೀರಾ ಅಂತ ಭಾಗ್ಯ ಕೇಳ್ತಾರೆ. ಏನು ಇಲ್ಲ ಅಕ್ಕ, ನೀನ್ ಹೇಳ್ತಿರೋ ಮಾತಿಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಕ್ಕ ಅಂತ ಪೂಜಾ ಹೇಳ್ತಾರೆ. ನೀನೇನು ಹೇಳದ್ ಬೇಡ, ನಾಳೆಗೆ ಏನೆಲ್ಲ ತಯಾರಿ ಬೇಕು ಅದನ್ನ ಮಾಡ್ಕೋ ಅಷ್ಟೇ ಸಾಕು ಅಂತ ಭಾಗ್ಯ ಹೇಳ್ತಾರೆ. ಅಶೋ ನೀವೇನದ್ಕೆ ನಾಳೆ ಅಂತ ಹೇಳ್ತಿದ್ದೀರಾ, ರಾತ್ರಿ ಅಷ್ಟೊಂದು ಗ್ರ್ಯಾಂಡ್ ಆಗಿ ಸಂಗೀತ ಮಾಡ್ತಿದಾರಲ್ಲ ಅಂತ ವೈಷ್ಣವ್ ಹೇಳ್ತಾರೆ. ಅಶೋ ಮರ್ತೇ ಬಿಟ್ಟಿದೆ ನೋಡು ವೈಷ್ಣವ್ ಅಂತ ಭಾಗ್ಯ ಹೇಳ್ತಾರೆ. ನೋನು ಅದನ್ನೆಲ್ಲ ನೀವು ಮರಿಲೇಬಾರ್ದು ಪೂಜಾ, ನಿಂಗೆ ನನ್ ಕಡೆಯಿಂದ ಒಂದ್ ಸರ್ಪ್ರೈಸ್ ಇದೆ ಅಂತ ವೈಷ್ಣವ್ ಹೇಳ್ತಾರೆ. ಸರ್ಪ್ರೈಸ್ ಏನದು ಅಂತ ಪೂಜಾ ಕೇಳ್ತಾರೆ. ಸರ್ಪ್ರೈಸ್ ಅಂತ ಹೇಳ್ದೆ ಅಲ್ವಾ, ಮತ್ತೆ ಏನು ಅಂತ ಕೇಳಿದ್ರೆ ಏನ್ ಹೇಳಿ, ಜಸ್ಟ್ ವೇಟ್ ಅಂಡ್ ವಾಚ್ ಅಂತ ವೈಷ್ಣವ್ ಹೇಳ್ತಾರೆ. ರಾತ್ರಿ ಆಗ್ತಿದಂಗೆ ಸಂಗೀತಕ್ಕೆ ಎಲ್ಲಾ ತಯಾರಿ ಆಗ್ತಿರುತ್ತೆ. ಹಾಗೆ ಅದೇ ಸಮಯಕ್ಕೆ ಒಬ್ರು ವ್ಯಕ್ತಿ ಬರ್ತಾರೆ.
ಅವ್ರ ಹೆಸರು ರಾಮ್ ಆಗಿರುತ್ತೆ. ಅಲ್ಲಿದ್ದಂತ event manager hi Ram sir ಅಂತ ಹೇಳಿ ಶೇಕ್ ಹ್ಯಾಂಡ್ ಕೊಟ್ಟು ಮಾತಾಡಿಸ್ತಿರ್ತಾರೆ. ಅದೇ ಸಮಯಕ್ಕೆ ಅಲ್ಲಿಗೆ ಧರ್ಮ ಅವ್ರು ಬಂದು ಡಾಕ್ಟರ್ ರಾಮ್ ಅವ್ರಿಗೆ ನಮಸ್ಕಾರ ಅಂತ ಧರ್ಮ ಹೇಳ್ತಾರೆ. ನಮಸ್ಕಾರ ಅಂಕಲ್ ಅಂತ ಹೇಳಿ ಇಲ್ಲಿ ಧರ್ಮ ಅವ್ರ ಕಾಲಕ್ಕೆ ಬಿದ್ದು ಡಾಕ್ಟರ್ ರಾಮ್ ಅವರು ಆಶೀರ್ವಾದ ತಗೋತಾರೆ. ಹೇಗಿದ್ದೀರಾ ಅಂಕಲ್ ಅಂತ ಇಲ್ಲಿ ರಾಮ್ ಕೇಳ್ತಾ ಇದ್ರೆ ನಾನಂತೂ ಸೂಪರ್ ಅಂತ ಧರ್ಮ ಹೇಳ್ತಾರೆ. ನೀವು ಬಿಡಿ ಅಂಕಲ್, ಯಾವಾಗ್ಲೂ young and energetic, fit and fine ಆಗಿರ್ತೀರಾ ಅಂತ ಇಲ್ಲಿ ರಾಮು ಹೇಳ್ತಿರ್ತಾರೆ. ಅದೇ ಸಮಯಕ್ಕೆ ಅಲ್ಲಿ ಇನ್ನೊಬ್ರು ಹುಡುಗಿ ಬರ್ತಾರೆ. ಅವ್ರ ಹೆಸರು ಪ್ರೇಮ ಆಗಿರುತ್ತೆ. ಏನ್ ಸಾಹೇಬ್ರೆ, ನನ್ನ ನೋಡ್ಕೊಂಡು ಇಲ್ಲಿ ಬಂದ್ಬಿಟ್ಟಿದ್ದೀರಾ ಅಂತ ಪ್ರೇಮ ಕೇಳ್ತಾರೆ. ಅದನ್ನ ನಾನ್ ಕೇಳ್ಬೇಕು, ನೀನೇನ್ ಮಾಡ್ತಿದ್ಯಾ ಇಲ್ಲಿ ಅಂತ ರಾಮ್ ಕೇಳ್ತಾರೆ. ಮದ್ವೆ ತಾನೇ ನಡೀತಿರೋದಿಲ್ಲಿ, ಅದಕ್ಕೆ ಬಂದೆ ಅಂತ ಇಲ್ಲಿ ಪ್ರೇಮ ರಾಮ್ಗೆ ಹೇಳ್ತಾರೆ. ಏನ್ ಅಂಕಲ್, ನನ್ನ ಯಾರು ಅಂತ ನೋಡ್ತಿದ್ದೀರಾ? ನನ್ನ ಹೆಸರು ಪ್ರೇಮ ಅಂತ. ನಾನು ಮತ್ತೆ ಡಾಕ್ಟರ್ ರಾಮು ಚಿಕ್ಕ ವಯಸ್ಸಿಂದ ಬೆಸ್ಟ್ ಫ್ರೆಂಡ್ಸ್ ಅಂತ ಪ್ರೇಮ ಹೇಳ್ತಿರ್ತಾರೆ. ಅಂಕಲ್, ಇವ್ಳು ಯಾವಾಗ್ಲೂ ಹಿಂಗೇನೆ ವಟವಟ ಅಂತಿರ್ತಾಳೆ, ಊರಲ್ಲಿದ್ರೆ ಮಾತ್ರ ಕಾಟ ಕೊಡ್ತಾಳೆ ಅಂತ ನಾನ್ ಅನ್ಕೊಂಡೆ, ಇಲ್ಲಿ ನೋಡಿ ಇಲ್ಕೂ ಬಂದ್ಬಿಟ್ಟಿದ್ದಾಳೆ ಅಂತ ರಾಮ್ ಹೇಳ್ತಿರ್ತಾರೆ. ಹಲೋ, ನಾನು ನಿನ್ನ ಫಾಲೋ ಮಾಡ್ಕೊಂಡ್ ಬಂದಿಲ್ಲ, ನನ್ನನ್ನು ಕೂಡ ಮದ್ವೆ ಕರ್ದಿದ್ದಾರೆ ಅಂತ ಪ್ರೇಮ ಹೇಳ್ತಾರೆ. ಹೌದಾ, ಯಾರಪ್ಪ ಇನ್ವೈಟ್ ಮಾಡಿದ್ದು ಅಂತ ರಾಮ್ ಹೇಳ್ತಾರೆ. ನನ್ನನ್ನ ಭಾಗ್ಯಕ್ಕ ಕರ್ದಿದ್ರು ಅಂತ ಪ್ರೇಮ ಹೇಳ್ತಾರೆ. ಏನು ಭಾಗ್ಯ ಕರ್ದಿದ್ದ? ಈ ಮದ್ವೆಗೆ ಅವಳೇ ಉಸ್ತುವಾರಿ ಸಚಿವೆ, ಅವಳು ಕರ್ದಿದ್ದಾಳೆ ಅಂದ್ಮೇಲೆ ಇನ್ನೇನ್ ಬೇಕು, ಎಲ್ಲ ಬನ್ನಿ, ಅಲ್ಲೇ ಭಾಗ್ಯ ಇದ್ದಾಳೆ ಅಂತ ಹೇಳಿ ಇಲ್ಲಿ ಧರ್ಮ ಹೇಳ್ತಾರೆ. ಆ ಕಡೆ ಪೂಜಾನ ರೆಡಿ ಮಾಡಿ ಇಲ್ಲಿ ಸುಂದ್ರಿ ಕರ್ಕೊಂಡ್ ಹೋಗ್ತಿರ್ತಾರೆ ಸಂಗೀತಕ್ಕೆ. ಹಾಗೆ ಇಲ್ಲಿ ಭಾಗ್ಯ ಮನೆಯವರೆಲ್ಲ ಪೂಜಾನ ನೋಡಿ ತುಂಬಾ ಖುಷಿ ಪಡ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಧರ್ಮ ಅವರು ಡಾಕ್ಟರ್ ರಾಮ್ ಹಾಗೂ ಪ್ರೇಮ ಬರ್ತಾರೆ. ಪ್ರೇಮ ಅವರಂತೂ ಭಾಗ್ಯನ ನೋಡ್ತಿದ್ದಂಗೆ ಹೋಗಿ ಭಾಗ್ಯನ ತಪ್ಕೋತಾರೆ. ಖುಷಿ ಆಯ್ತು ಕಣೋ ನೀನ್ ಬಂದಿರೋದು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಗಿದ್ಯಾ ಸುಂದ್ರಿ ಅಂತ ಭಾಗ್ಯ ಪ್ರೇಮನ ಕೇಳ್ತಾರೆ. ನನ್ನೇನ್ ಕೇಳ್ತಿದ್ಯಾ ಭಾಗ್ಯ, ನಾನಂತೂ ಸೂಪರ್ ಆಗಿದ್ದೀನಿ ಅಂತ ಇಲ್ಲಿ ಸುಂದ್ರಕ್ಕ ಹೇಳ್ತಾರೆ. ಅಶೋ, ನಾನು ಸುಂದ್ರಿ ಅಂತ ಕರ್ದಿದ್ದು ನೀನೇನಲ್ಲ ಸುಂದ್ರಕ್ಕ, ಅವಳನ್ನ ಅಂತ ಭಾಗ್ಯ ಅವರು ಸುಂದ್ರಕ್ಕಂಗ್ ಹೇಳ್ತಾರೆ. ಹಾಗೆ ಇಲ್ಲಿ ಗುಂಡಣ್ಣ ತಮಾಷೆ ಮಾಡ್ತಿರ್ತಾರೆ. ಹಾಗಾದ್ರೆ ನಿಮ್ ಪ್ರಕಾರ ಸುಂದ್ರಕ್ಕನ ಚೆನ್ನಾಗಿಲ್ಲ ಅಂತ ಹೇಳ್ತಿದ್ಯಾ ಅಂತ ಇಲ್ಲಿ ಗುಂಡಣ್ಣ ಹೇಳ್ತಿದ್ರೆ ಮನೆಯವರೆಲ್ಲ ನಗ್ತಿರ್ತಾರೆ. ಆಮೇಲೆ ಇಲ್ಲಿ ತನ್ವಿ, ಅಮ್ಮ ಇವ್ರು ಯಾರು ಅಂತ ಹೇಳೇ ಇಲ್ವಲ್ಲ ಅಂತ ತನ್ವಿ ಹೇಳ್ತಾರೆ. ಇವಳ ಹೆಸರು ಪ್ರೇಮ ಅಂತ, ಸಿಕ್ಕಾಪಟ್ಟೆ ಚುಟಿ, ದೇವಿ ಹಳ್ಳಿಯ ಪಟಾಕಿ ಇವಳು, ಪಟ್ಪಟ ಅಂತ ಮಾತಾಡ್ತಿರ್ತಾಳೆ, ಬಿಟ್ರೆ ಬೇಕಾದ್ರೆ ಹೋಗಿ ಕಲ್ಲನ್ನು ಮಾತಾಡ್ಸ್ಬಿಡ್ತಾಳೆ ಅಂತ ಹೇಳಿ ಅಲ್ಲಿ ಬಂದಿರೋ ಪ್ರೇಮ ಬಗ್ಗೆ ಭಾಗ್ಯ ಮಾತಾಡ್ತಿರ್ತಾರೆ. ಹಾಗೆ ಅಲ್ಲಿ ಬಂದಿರೋ ಡಾಕ್ಟರ್ ಯಾರು ಅಂತ ಇಲ್ಲಿ ಭಾಗ್ಯ ಕೇಳ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಧರ್ಮ ಅವರು ನನ್ನ ಫ್ರೆಂಡು ಶ್ರೀಧರ್ ಮೂರ್ತಿ ಇದಾರಲ್ಲ ಅವ್ರ ಮಗ ಇವ್ರು ಕೂಡ ಡಾಕ್ಟರ್ ಅಂತ ಹೇಳಿ ಡಾಕ್ಟರ್ ರಾಮ್ ಅವ್ರನ್ನ ಧರ್ಮ ಅವರು ಪರಿಚಯ ಮಾಡಿಸ್ಕೊಡ್ತಾರೆ ಭಾಗ್ಯ ಮನೆಯವರಿಗೆ. ಎಲ್ಲರೂ ಖುಷಿಯಿಂದ ಭಾಗ್ಯ ಮನೆಯವರು ಡಾಕ್ಟರ್ ರಾಮ್ ಹಾಗೂ ಪ್ರೇಮ ಜೊತೆ ಮಾತಾಡ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಕಾಮತ್ ಮನೆಯವರು ಸಂಗೀತಕ್ಕೆ ಬರ್ತಾರೆ. ಇಲ್ಲಿ ಡಾಕ್ಟರ್ ರಾಮ್ ಅವರು ಆದಿನ ನೋಡಿ, ನೀವು ಆದೀಶ್ವರ್ ಕಾಮತ್ ಅಲ್ವಾ ಅಂತ ಡಾಕ್ಟರ್ ರಾಮ್ ಹೇಳಿ ಹೋಗಿ ಆದಿಗೆ ಶೇಕ್ ಹ್ಯಾಂಡ್ ಕೊಟ್ಟು ಮಾತಾಡ್ತಿರ್ತಾರೆ. ಹಾಗೆ ಇಲ್ಲಿ ಆದಿ ಕೂಡ ಡಾಕ್ಟರ್ ರಾಮ್ ಅಂತಪ್ಪ, ಇವರು ಹಾರ್ಟ್ ಸ್ಪೆಷಲಿಸ್ಟ್, ಬೆಂಗಳೂರಲ್ಲಿ ತುಂಬಾ ಫೇಮಸ್ ಹಾಸ್ಪಿಟಲ್ ಅಲ್ಲಿ ವರ್ಕ್ ಮಾಡ್ತಿದ್ರು, ಯಾವ್ದು ಬೇಡ ಅಂತ ಹೇಳಿ ಹೋಗಿ ಚಿಕ್ಕಳ್ಳಿಲಿ ಹೋಗಿ ಅಲ್ಲಿರೋರ್ಗೆ ಸೇವೆ ಮಾಡ್ಕೊಂಡಿದ್ದಾರೆ ಅಂತ ಆದಿ ಕಾಮತ್ ಅವ್ರಿಗೆ ಹೇಳಿ ಡಾಕ್ಟರ್ ರಾಮ್ ಅವ್ರನ್ನ ಪರಿಚಯ ಮಾಡಿಸ್ತಿರ್ತಾರೆ. ವೆರಿ ಗುಡ್, ವೆರಿ ಗುಡ್, ಎಲ್ಲರೂ ಹಳ್ಳಿಯಿಂದ ಸಿಟಿ ಸಿಟಿ ಅಂತ ಓಡ್ ಬರ್ತಿದ್ರೆ ನೀನು ಸಿಟಿಯಿಂದ ಹಳ್ಳಿಗೆ ಹೋಗಿ ಸೇವೆ ಮಾಡ್ತಿದ್ಯಲ್ಲ, ವೆರಿ ಗುಡ್ ಅಂತ ಇಲ್ಲಿ ಕಾಮತ್ ಅವ್ರು ಹೇಳ್ತಾರೆ. ಹಾಗೆ ಇಲ್ಲಿ ಡ್ಯಾನ್ಸ್ ಶುರು ಮಾಡ್ಕೋತಾರೆ. ಅಂದ್ರೆ ಡಾಕ್ಟರ್ ರಾಮ್ ಹಾಗೂ ಪ್ರೇಮ್ ಅವರು ಸ್ಟೇಜ್ ಮೇಲೆ ಹೋಗಿ ಸಂಗೀತ ಫಂಕ್ಷನ್ ಅಲ್ಲಿ ಡ್ಯಾನ್ಸ್ ಮಾಡ್ತಿರ್ತಾರೆ. ಅದೇ ಖುಷಿಯಲ್ಲಿ ಭಾಗ್ಯ ಮನೆಯವರು ಹಾಗೆ ಕಿಶನ್ ಮತ್ತೆ ಕಾಮತ್ ಅವ್ರು ಎಲ್ಲರೂ ಡ್ಯಾನ್ಸ್ ಮಾಡ್ತಿರ್ತಾರೆ. ಇಲ್ಲಿ ಇದ್ದಕ್ಕಿದ್ದಂಗೆ ಕಾಮತ್ ಅವ್ರಿಗಂತೂ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಸುಸ್ತಾಗ್ಬಿಡುತ್ತೆ. ಅದು ನೋಡಿ ಭಾಗ್ಯ ಅವರು ಕಾಮತ್ ಅವ್ರನ್ನ ಕರ್ಕೊಂಡ್ಬಂದು ಕೂರ್ಸಿ ನೀರ್ ಕುಡಿಸ್ತಿರ್ತಾರೆ. ಆದ್ರೆ ಭಾಗ್ಯ ಮನೆಯವ್ರು ಮಾತ್ರ ಖುಷಿಯಿಂದ ಪೂಜಾ ಹಾಗೂ ಕಿಶನ್ ಎಲ್ಲರೂ ಡ್ಯಾನ್ಸ್ ಮಾಡ್ತಿರ್ತಾರೆ. ಆದ್ರೆ ಭಾಗ್ಯ ಮಾತ್ರ ಕಾಮತ್ ಅವ್ರ ಯೋಗಕ್ಷೇಮ ವಿಚಾರಿಸ್ತಿರೋದ್ ನೋಡಿ ಆದಿಗಂತೂ ತುಂಬಾ ಶಾಕ್ ಆಗ್ತಿರುತ್ತೆ. ಯಾಕೆಂದ್ರೆ ಇಲ್ಲಿ ಕಿಶನ್ ಹಾಗೂ ಭಾಗ್ಯ ಮನೆಯವರು ಪ್ರತಿಯೊಬ್ರು ಡ್ಯಾನ್ಸ್ ಅಲ್ಲಿ ಮುಳುಗೋಗಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಪಾರ್ಕಿಂಗ್ ಗೆ ಫೋನ್ ಬರುತ್ತೆ. ಆ ಫೋನ್ ಬ್ರೋಕರ್ ಮಾಡಿರ್ತಾರೆ. ಅಲ್ಲಿ ಸೌಂಡ್ ಇರೋದ್ರಿಂದ ಭಾಗ್ಯ ಅವರು ದೂರ ಹೋಗಿ ಮಾತಾಡಕ್ಕೆ ಅಂತ ಹೋಗ್ತಾರೆ. ಇದನ್ನೆಲ್ಲ ಆದಿ ನೋಡಿ ಭಾಗ್ಯ ಹಿಂದೆ ಆದಿ ಹೋಗ್ತಾರೆ. ಹಲೋ ಸರ್, ಎಲ್ಲಿದ್ದೀರಾ ಅಂತ ಭಾಗ್ಯ ಹೇಳ್ತಿದ್ರೆ ಅಲ್ಲಿ ಬ್ರೋಕರ್ ಕೂಡ ಮೇಡಮ್ ನಿಮ್ ರೈಟ್ ಸೈಡ್ ಇದ್ದೀನಿ ಅಂತ ಹೇಳಿ ಭಾಗ್ಯ ಮುಂದೆ ನಿಂತ್ಕೋತಾರೆ. ಮತ್ತೆ ಸರ್ ಕುಡಿಯಕ್ಕೆ ಏನಾದ್ರು ಬೇಕಾ ಅಂತ ಭಾಗ್ಯ ಕೇಳ್ತಿದ್ರೆ ಇಲ್ಲ ಮೇಡಮ್ ಏನು ಬೇಡ ಪರವಾಗಿಲ್ಲ ಅಂತ ಅಲ್ಲಿದ್ದ ಬ್ರೋಕರ್ ಹೇಳ್ತಾರೆ. ಅದೇ ಸರ್ ಮನೆ ಬಗ್ಗೆ ಕೇಳಿದ್ನಲ್ಲ ಏನಾಯ್ತು ಅಂತ ಭಾಗ್ಯ ಕೇಳ್ತಿದ್ರೆ ಎಲ್ಲಾನು ಓಕೆ ಆಯ್ತು ಮೇಡಮ್ ಅಲ್ಲಿದ್ದ ಬ್ರೋಕರ್ ಹೇಳ್ತಾರೆ. ಓಕೆ ಸರ್ ತುಂಬಾ thanks sir ಅಂತ ಭಾಗ್ಯ ಹೇಳ್ತಾರೆ. ಓಕೆ ಮೇಡಮ್ ನೀವ್ ಯಾವಾಗ ಬರ್ತೀನಿ ಅಂತ ಹೇಳ್ತೀರಾ ಆವಾಗ ಮನೆಯೆಲ್ಲ ಕ್ಲೀನ್ ಮಾಡಿಸಿ ಕೊಡ್ತೀನಿ ಅಂತ ಬ್ರೋಕರ್ ಹೇಳ್ತಾರೆ. Thank you sir, ನಿಮ್ಮಿಂದ ತುಂಬಾ ಹೆಲ್ಪ್ ಆಯ್ತು ಅಂತ ಭಾಗ್ಯ ಹೇಳ್ತಾರೆ. ಸರಿ ಮೇಡಮ್ ನಾನು ಇನ್ ಬರ್ತೀನಿ ಅಂತ ಬ್ರೋಕರ್ ಹೇಳ್ತೀರಾ. ಸರ್ ನೀವು ಏನು ಕುಡಿದೆ ತಿಂದೆ ಹೋಗುವಾಗಿಲ್ಲ, ಒಂದ್ ನಿಮಿಷ ಇರಿ ಸರ್. ಸರಿ ಒಂದ್ ನಿಮಿಷ ಅಂತ ಹೇಳಿ ಅಲ್ಲಿ ಯಾರನ್ನೋ ವ್ಯಕ್ತಿನ ಕರೆದು ಅವ್ರನ್ನ ಊಟದ ಹಾಲ್ ಹತ್ರ ಕರ್ಕೊಂಡು ಹೋಗ್ತೀರಾ ಅಂತ ಹೇಳಿ ಬ್ರೋಕರ್ ಕಳಿಸ್ಕೊಡ್ತಾರೆ. ಇಲ್ಲಿ ಭಾಗ್ಯ ನಿಂತಿರ್ಬೇಕಾದ್ರೆ ಅಲ್ಲಿಗೆ ಕಿಶನ್ ಬರ್ತಾರೆ. ಅಶೋಕ್ ಕಿಶನ್ ನೀವ್ ಯಾಕೆ ಇಲ್ಲಿ ಬರಕ್ ಹೋದ್ರಿ ಅಂತ ಭಾಗ್ಯ ಹೇಳ್ತಾರೆ. ಅದು ನಾನು ನಿಮ್ಮನ್ನೇ ಉಡ್ಕೊಂಡ್ ಬಂದಿದ್ದು ಅಂತ ಕಿಶನ್ ಹೇಳ್ತಾರೆ. ಅಶೋಕ್ ನನ್ನ ನೋಡ್ಕೊಂಡ್ ಬಂದ್ರ ನಾನು ನಿಮ್ಮ ಹತ್ರನೇ ಮಾತಾಡ್ಬೇಕು ಅಂತ ಅನ್ಕೋತಿದ್ದೆ ಅಂತ ಭಾಗ್ಯ ಹೇಳ್ತಾರೆ. ನನ್ನ ಹತ್ರನ ಏನ್ ವಿಷಯ ಅಂತ ಕಿಶನ್ ಹೇಳ್ತಾರೆ. ಅದೇ ಸಮಯಕ್ಕೆ ಅಲ್ಲಿ ಆದಿ ಭಾಗ್ಯ ಹಾಗೂ ಕಿಶನ್ ಮಾತಾಡೋದನ್ನ ನೋಡ್ತಾ ಇರ್ತಾರೆ. ಅದೇ ನಿಮ್ಗೆ ಮತ್ತೆ ಪೂಜಂಗೆ ಮದ್ವೆ ಆದ್ಮೇಲೆ ಇರೋದಕ್ಕೆ ಒಂದ್ ಮನೆ ನೋಡಿದೀನಿ, ನೀವಿಬ್ರು ಇನ್ ಮುಂದೆ ಅಲ್ಲೇ ಇರ್ಬೋದು ಅಂತ ಭಾಗ್ಯ ಹೇಳ್ತಾರೆ. ಇದನ್ನೆಲ್ಲ ನೀವ್ ಯಾಕೆ ಮಾಡಕ್ ಹೋದ್ರಿ ಅಂತ ಕಿಶನ್ ಹೇಳ್ತಾರೆ. ಹಾಗಲ್ಲ ಕಿಶನ್, ಅವತ್ತು ನಾನು ನಿಮ್ ಮನೇಲಿ ಮಾತಾಡ್ಬೇಕಾದ್ರೆ ನೀವು ನಮ್ಮನೇಲೇ ಇರ್ಬೋದು ಅಂತ ಹೇಳಿರ್ಬೋದು. ಕಾಮತ್ ಸರ್ ಮಗನ ನಮ್ಮನೇಲಿ ಮನೆ ಹಳೆಯನಾಗಿ ಇಟ್ಕೊಂಡಿದೀವಿ ಅಂತ ಊರಲ್ಲೆಲ್ಲ ಸುದ್ದಿ ಹರಡ್ಬಿಟ್ರೆ ಅದು ಬೇರೆ ತರನೇ ಆಗ್ಬಿಡುತ್ತೆ. ಹಾಗೆ ನಿಮ್ ಮನೆಗೂ ನಿಮ್ಗೂ ಸರಿ ಹೋಗ್ತಿಲ್ಲ ಅಂತ ಹೇಳಿ ಒಂದಿಷ್ಟು ಊಹಾಪೋಹಗಳು ಉಟ್ಕೊಬಿಡುತ್ತೆ. ಆತರ ಆದ್ರೆ ನಿಮ್ ಮನೆತನಕ್ಕೆ ತುಂಬಾ ಮುಜುಗರ ಅನ್ಸುತ್ತೆ. ಆತರ ಆಗೋದು ನಂಗೆ ಇಷ್ಟ ಇಲ್ಲ ಅಂತ ಭಾಗ್ಯ ಹೇಳ್ತಿದ್ರೆ ಇಲ್ಲಿ ಭಾಗ್ಯನ ಮಾತ್ ಕೇಳಿ ಆದಿಗಂತೂ ತುಂಬಾ ಶಾಕ್ ಆಗುತ್ತೆ. ಅದಕ್ಕೆ ಈ ನಿರ್ಧಾರ ತಗೊಂಡ್ರೆ ನೀವೇನು ತಲೆ ಕೆಡ್ಸ್ಕೊಬಿಡಿ, ನಾನು ಎಲ್ಲ ಮಾತಾಡಾಗಿದೆ, ನಾಳೆ ಅಡ್ವಾನ್ಸ್ ಕೂಡ ನಾನೇ ಕೊಡ್ತಾ ಇದ್ದೀನಿ ಅಂತ ಭಾಗ್ಯ ಹೇಳ್ತಾರೆ. ಶೋ ಯಾಕಿದೆಲ್ಲ ನಿಮ್ಗೆ ಸುಮ್ನೆ ತೊಂದ್ರೆ ಅಂತ ಅಂತ ಕಿಶನ್ ಹೇಳ್ತಾರೆ. ಅಶೋಕ್ ಕಿಶನ್ ಇದ್ರಲ್ಲಿ ತೊಂದ್ರೆ ಏನ್ ಬಂತು, ನೀವು ನಮ್ಮ ಮನೆಯವ್ರ ತರನೇ, ಕಷ್ಟ ಅಂತ ಬಂದಾಗ ಮನೆಯವ್ರು ಹೆಲ್ಪ್ ಮಾಡ್ದೆ ಇನ್ಯಾರು ಹೆಲ್ಪ್ ಮಾಡ್ತಾರೆ ಹೇಳಿ. ನೋಡಿ ನೀವೇನು ತಲೆ ಕೆಡ್ಸ್ಕೊಬಿಡಿ, ನಿಮ್ಗೆ ಏನೇ ಬೇಕಾದ್ರೂ ನಿಮ್ ಜೊತೆ ನಾನಿರ್ತೀನಿ, ಯಾವ್ದೇ ಸಂಕೋಚ ಇಲ್ದೆ ನನ್ನ ಹತ್ರ ಏನ್ ಬೇಕಾದ್ರೂ ಕೇಳ್ಬೋದು ಆಯ್ತಾ. ಕಿಶನ್ ನೀವು ಮದುಮಗ, ಈ ತರ ಯೋಚನೆ ಮಾಡ್ತಾ ನಿಂತ್ರೆ ಏನು ಹೋಗೋಣ ಅಂತ ಹೇಳಿ ಇಲ್ಲಿ ಭಾಗ್ಯ ಕಿಶನ್ ಕರ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಇಬ್ರು ಮಾತ್ ಕೇಳಿ ಇಲ್ಲಿ ಆದಿಗಂತೂ ತುಂಬಾ ಕನ್ಫ್ಯೂಷನ್ ಆಗುತ್ತೆ. ಏನ್ ನಡೀತಾ ಇದೆ ಇಲ್ಲಿ, ನಾನು ಭಾಗ್ಯನ್ ಬಗ್ಗೆ ಅನ್ಕೊಂಡಿದ್ದೆ ಏನೋ, ಇಲ್ಲಿ ನಡೀತಿರದೆ ಇನ್ನೇನೋ, ಭಾಗ್ಯ ಇಷ್ಟೊಂದು ಸೆಲ್ಫ್ಲೆಸ್ ಆಗಿ ಯೋಚನೆ ಮಾಡ್ತಿದಾರ, ಇದ್ ಹೇಗೆ, ನಾನೇನಾದ್ರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದೀನಾ ಅಂತ ಹೇಳಿ ಇಲ್ಲಿ ಆದಿ ಮನ್ಸಲ್ಲೇ ಅನ್ಕೋತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.